ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವರದಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರ್ಮಾನದೋ ನಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಹರಿವಾಯುಗುರುಭ್ಯೋ ನಮಃ. ಈಗಾಗಲೇ ಆಚಾರ್ಯರು ಬಹಳ ಸುಂದರವಾಗಿ ಸುಧೀಂದ್ರ ತೀರ್ಥರೇ ಮೊದಲಾದ ಅನೇಕ ಜ್ಞಾನಿವರೇಣ್ಯರ ಬಗ್ಗೆ ಬಹಳ ಮನಮುಟ್ಟುವಂತೆ, ಅವರ ಮೇಲೆ ಭಕ್ತಿ ಉಂಟಾಗುವಂತೆ ಅದ್ಭುತವಾದಂತಹ ಅವರ ಮಾತಿನಿಂದ ಗುರುಭಕ್ತಿ ಉಂಟಾಗುವಂತೆ ಮಾಡಿದ್ದಾರೆ. ಒಂದು ಐದು ನಿಮಿಷಗಳ ಕಾಲ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಸಾಮಾನ್ಯ ಈ ಫಾಲ್ಗುಣ ಮಾಸ ಬರ್ತಾ ಇದೆ ಅಂತ ತಕ್ಷಣವೇ ಅನೇಕ ಜ್ಞಾನಿಗಳ ಸ್ಮರಣೆ ಉಂಟು ಮಾಡುತ್ತೆ ಈ ಮಾಸ. ಯಾವುದೇ ಮಾಸಗಳ ಬಗ್ಗೆ ಹೇಳಬೇಕಾದಾಗಲೂ ಕೂಡ ಈ ಮಾಸಕ್ಕೆ ಸಮಾನವಾದ ಮಾಸವೇ ಇಲ್ಲ ಅಂತ ಹೇಳೋದೊಂದು ರೂಢಿ. ಕಾರ್ತೀಕ ಮಾಸ ಮಹಾತ್ಮೆ, ಮಾಘ ಮಾಸ, ವೈಶಾಖ ಮಾಸ, ಯಾವುದೇ ಮಾಸಗಳು ಹೇಳಬೇಕಾದಾಗಲೂ ಕೂಡ ಅನೇಕ ಪುರಾಣಗಳ ಕಥೆಗಳನ್ನು ಹೇಳ್ತಾ, ದೀಪದ ಗೋದಾನಗಳ ಬಗ್ಗೆ, ಹೀಗೆ ಅನೇಕ ಕರ್ಮಗಳ ವಿಚಾರಗಳನ್ನು ಹೇಳಿ ಇವೆಲ್ಲ ಅಡಕವಾಗಿರುವುದರಿಂದ ಈ ಮಾಸಕ್ಕೆ ಸಮಾನವಾದ ಮಾಸ ಇನ್ನೊಂದಿಲ್ಲ ಅಂತ ಹೇಳ್ತಿರ್ತೀವಿ ನಾವು ಸಾಮಾನ್ಯ. ಬಹುಶಃ ನನಗನ್ಸತ್ತೆ ಫಾಲ್ಗುಣ ಮಾಸಕ್ಕೆ ಸಮಾನವಾದ ಮಾಸ ನಿಜವಾಗಲೂ ಯಾವುದೂ ಮಾಸ ಇಲ್ಲ ಅಂತ ಹೇಳ್ಬೇಕು ನಾವು. ಯಾಕೆ ಅಂತ ಹೇಳಿದ್ರೆ ಇಷ್ಟು ಜನ ಜ್ಞಾನಿಗಳ ಸ್ಮರಣೆ ನಮಗೆ ತಂದು ಕೊಡತ್ತಲ್ಲ ಈ ಮಾಸ. ಫಾಲ್ಗುಣ ಶುದ್ಧ ದ್ವಿತೀಯ ಇಂದ ಪ್ರಾರಂಭ ಮಾಡಿ ನಿಮಗೆ ಅಮಾವಾಸ್ಯೆ ಬರುವ ತನಕವೂ ಕೂಡ ಮಂತ್ರಾಲಯ ಪ್ರಭುಗಳಾದಂಥ ರಾಘವೇಂದ್ರ ತೀರ್ಥರ ಪಟ್ಟಾಭಿಷೇಕ ಆಗಿರಬಹುದು, ಅವರ ವರ್ಧಂತಿ ಉತ್ಸವ ಆಗಿರಬಹುದು, ಧೀರೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆ, ಸತ್ಯಬೋಧ ತೀರ್ಥರು, ಸುಧೀಂದ್ರ ತೀರ್ಥರು, ವಾದಿರಾಜರು, ವ್ಯಾಸರಾಜರು, ಇನ್ನೂ ಅನೇಕರು, ಅನೇಕ ಮಹಾ ಮಹಾಜ್ಞಾನಿಗಳ ಸ್ಮರಣೆಯನ್ನು ತಂದುಕೊಡತ್ತೆ. ಎಲ್ಲ ಗುರುಗಳ ಸ್ಮರಣೆ ವರ್ಷದ ಅಂತ್ಯಭಾಗದಲ್ಲಿ ನಮಗೆ ತಂದುಕೊಟ್ಟು ಈ ಒಂದು ವರ್ಷ ಹೋದ ಚೈತ್ರ ಮಾಸದಿಂದ ಹಿಡಿದು ಇಲ್ಲಿಯ ತನಕ ನಾವೇನು ಸತ್ಕರ್ಮಾನುಷ್ಠಾನ ಮಾಡಿದ್ದೀವಿ, ಎಲ್ಲ ಕರ್ಮಗಳನ್ನು ಕೂಡ ಎಲ್ಲ ಗುರುಗಳ ಮುಂದೆ ನಾವು ಒಪ್ಪಿಸ್ಬಿಡ್ಬೇಕು. ಬಹುಶಃ ಅದಕ್ಕೆ ಅನ್ಸತ್ತೆ ಎಲ್ಲ ಜ್ಞಾನಿ ವರೇಣ್ಯರು ಕೂಡ ಈ ಫಾಲ್ಗುಣ ಮಾಸವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಸಜ್ಜನರು ನೀವೆಲ್ಲ ಮಾಡಿದ ಎಲ್ಲ ಕರ್ಮಾನುಷ್ಠಾನವನ್ನು ಕೂಡ ಗುರುಗಳ ಮುಂದೆ ಇಡ್ರಿ, ಆ ಗುರುಗಳು ಭಗವಂತನಿಗೆ ಅದನ್ನು ಅರ್ಪಣೆ ಮಾಡ್ತಾರೆ. ಯಾಕಂದ್ರೆ ವಾಯುದೇವರಿಗೆ ನೇರವಾಗಿ, ಭಗವಂತನಿಗೆ ನೇರವಾಗಿ ಅರ್ಪಣೆ ಮಾಡುವ ಯೋಗ್ಯತೆ ದೂರ ಉಳಿತು ನಮಗೆ. ವಾಯುದೇವರಿಗೂ ನಾವು ಮಾಡಿದ ಕರ್ಮಗಳನ್ನು ಅವರ ಮುಂದೆ ಇಡೋ ಯೋಗ್ಯತೆಯೂ ಖಂಡಿತ ಸರ್ವಾತ್ಮನ ನಮಗಿಲ್ಲ. ಮತ್ತೇನ್ ಮಾಡಬೇಕು? ನಮ್ಮ ಗುರುಗಳಿಂದ ಹಿಡ್ಕೊಂಡು ಇಂತಿಂಥ ಮಹಾನುಭಾವರ ಗುರುಗಳ ಪಾದಾರವಿಂದಗಳಲ್ಲಿ ನಮ್ಮ ಎಲ್ಲ ಕರ್ಮಗಳನ್ನು ಅವರಿಗೆ ಅರ್ಪಣೆ ಮಾಡಿಬಿಡ್ಬೇಕು. ಅವರು ಅದನ್ನು ತಗೊಂಡು ಹೋಗಿ ಶ್ರೀಮದಾಚಾರ್ಯರಿಗೆ ಅರ್ಪಣೆ ಮಾಡ್ತಾರೆ. ಆ ಮಹಾನುಭಾವರಾದ ಜೀವೋತ್ತಮರಾದ ವಾಯುದೇವರು ಅದನ್ನು ಭಗವಂತನಿಗೆ ಅರ್ಪಣೆ ಮಾಡ್ತಾರೆ ಎನ್ನುವ ಹಿನ್ನೆಲೆಯಲ್ಲಿ ಈ ಒಂದು ವರ್ಷ ಎಲ್ಲ ಕರ್ಮಗಳನ್ನು, ಒಂದು ಕರ್ಮದ ಹಾದಿ, ಇನ್ನೊಂದು ಜ್ಞಾನದ ಹಾದಿ, ಈ ಎರಡೂ ಹಾದಿಯಲ್ಲಿ ಮಾಡಿದ ಕಿಂಚಿತ್ ಸೇವೆಯನ್ನ ನಾವು ಗುರುಗಳಿಗೆ ಅರ್ಪಣೆ ಮಾಡುವಂತಹ ಸುಸಂದರ್ಭ ಈ ಒಂದು ಫಾಲ್ಗುಣ ಮಾಸ ಅಂತ ನಾವು ಚಿಂತನೆ ಮಾಡಬಹುದು. ಸುಮಧ್ವವಿಜಯದಲ್ಲಿ ಒಂದು ಪ್ರಸಂಗ, ಶ್ರೀಮದ್ ಆಚಾರ್ಯರು ಬದರಿಕಾಶ್ರಮಕ್ಕೆ ಹೋಗಬೇಕಾದಾಗ ಮಧ್ಯದಲ್ಲಿ ಗಂಗಾ ಪ್ರವಾಹ ಬರುತ್ತೆ. ಅನೇಕರು ಎಲ್ಲ ಕೇಳಿದ್ದೀರಾ, ಎರಡು ನಿಮಿಷದಲ್ಲಿ ಹೇಳಿ ಮುಗಿಸ್ತೀನಿ. ಆ ಪ್ರವಾಹ ಬಂದಾಗ ದಾಟಬೇಕಾದಾಗ ಏನ್ ಮಾಡಬೇಕು? ಶ್ರೀಮದಾಚಾರ್ಯರು ದಾಟುವ ಸಾಮರ್ಥ್ಯ ಉಳ್ಳವರು, ಆದರೆ ಉಳುಕಿದವರಿಗೆ ಅವರ ಶಾಟಿಯನ್ನು ಹಿಡ್ಕೊಳ್ರಿ ಅಂತ ಹೇಳ್ತಾರೆ. ಅವರ ಹಿಂದಿನವರಿಗೆ ಅವರು ಶ್ರೀಮದಾಚಾರ್ಯರ ಶಾಟಿಯನ್ನೇ ಹಿಡಿಬೇಕಾದ ಅವಶ್ಯಕತೆ ಇಲ್ಲ. ಮತ್ತೆ ಯಾರು ಶ್ರೀಮದಾಚಾರ್ಯರ ಶಾಟಿಯನ್ನ ಹಿಡಿದಿರ್ತಾರಲ್ಲ ಅಂಥವರ ಶಾಟಿ ಹಿಡ್ಕೊಳ್ರಿ, ಅವರು ಅವರ ಹಿಂದಿನವರು, ಅವರು ಅವರ ಹಿಂದಿನವರದು ಅಲ್ಲ, ಅವರ ಶಿಷ್ಯರು ಅವರ ಶಿಷ್ಯರು ಅವರನ್ನ ಅನುಯಾಯಿಗಳು ಅವರ ಅನುಯಾಯಿಗಳು ಹಿಡಿದು ಹಿಡ್ತಾ ಹಿಡ್ತಾ ಹೋದ್ರೆ ಅವರು ಅತ್ಯಂತ ಅನಾಯಾಸವಾಗಿ ದಾಟ್ತಾರ ಅಂದ್ರೆ ಸರ್ವಾತ್ಮನ ಖಂಡಿತವಾಗ್ಲೂ ದಾಟ್ತಾರೆ. ಇದೇ ಶ್ರೀಮದಾಚಾರ್ಯರ ಸಾಮರ್ಥ್ಯ, ಅವರ ಪೀಠದಲ್ಲಿ ಬಂದಂತೆ ಯತಿಗಳ ಸಾಮರ್ಥ್ಯ ಇದು. ಶ್ರೀಮದಾಚಾರ್ಯರ ಹೇಗೆ ಅತ್ಯಂತ ಅನಾಯಾಸವಾಗಿ ದಾಟಿದ್ರು, ಅವರನ್ನು ನಂಬಿದವರನ್ನು ಅವರು ಅತ್ಯಂತ ಅನಾಯಾಸವಾಗಿ ದಾಟಿಸ್ತಾರೆ. ಇದು ಶ್ರೀಮದಾಚಾರ್ಯರ ಕಾರುಣ್ಯ. ಕರೆಂಟ್ ಹೊಡಿಬೇಕು ಅಂತಂದ್ರೆ ನಾವೇ ಕರೆಂಟ್ನ ಮುಟ್ಟಬೇಕಾಗಿಲ್ಲ, ವೈರ್ನ ನೇರವಾಗಿ. ಕರೆಂಟ್ ಹೊಡೆದವ್ರನ್ನ ನಾವು ಮುಟ್ಟಿದ್ರು ನಮಗೂ ಕರೆಂಟ್ ಹೊಡೆಯುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಶ್ರೀಮದ್ ಆಚಾರ್ಯರನ್ನ ನೇರವಾಗಿ ಹಿಡಿದವರ, ಅವರ ಪಾದವನ್ನ ಹಿಡಿದವರ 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 ಪಾದ ಹಿಡ್ಕೊಂಡ್ರು ಸಾಕು, ನಾವು ನಾವು ಆ ಸಂಸಾರ ಸಾಗರ ಅದೇಗ ಅವರು ಗಂಗಾ ಪ್ರವಾಹವನ್ನ ದಾಟಿದರು ಅದೇ ರೀತಿ ಸಂಸಾರ ಸಾಗರವನ್ನು ಅತ್ಯಂತ ಅನಾಯಾಸವಾಗಿ ದಾಟಬಹುದು. ಅವರನ್ನ ನೇರವಾಗಿ ಹಿಡಿದವರು ಪದ್ಮನಾಭ ತೀರ್ಥರು, ಋಷಿಕೇಶ ತೀರ್ಥರು, ಅಂತಂತ ಮಹಾನುಭಾವರುಗಳು, ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಅವರನ್ನು ಹಿಡಿದವರು ಮಾಧವ ತೀರ್ಥರು, ಹಾಗೆ ಅಕ್ಷೋಭ್ಯ ತೀರ್ಥರು, ಟೀಕಾಕೃತ್ಪಾದರು, ಹೀಗೆ ಹೇಳ್ತಾ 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 ಬಂದು ನಾವು ಈ ತಿಂಗಳಲ್ಲಿ ಬಂದಂತ ಅನೇಕ ಮಹನೀಯರು, ನೀನು ಸತ್ಯಬೋಧ ತೀರ್ಥರು, Sudheendra Tirtharu, ಇವರೆಲ್ಲ ಶ್ರೀಮದಾಚಾರ್ಯರ ಪೀಠದಲ್ಲಿ ಕೂತು ಅವರ ಶಾಟಿಯನ್ನ, ಅವರ ಗ್ರಂಥಗಳನ್ನು ಹಿಡಿದ ಮಹಾನುಭಾವರು. ಹಾಗಾಗಿ ಅವರನ್ನ ಹಾಗೇ ಬರ್ತಾ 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 ನಮಗೆ ಪಾಠ ಹೇಳಿದ ಗುರುಗಳ ತನಕವೂ ನಾವು ಅದನ್ನು ತಂದುಕೊಂಡು ನಮ್ಮ ಗುರುಗಳ ಕಾಲನ್ನ ಗಟ್ಟಿಯಾಗಿ ನಾವು ಹಿಡ್ಕೊಂಡ್ವಿ ಅಂತಂದ್ರೆ ಅತ್ಯಂತ ಅನಾಯಾಸವಾಗಿ ದಾಟಿಸ್ತಾರೆ ಎಲ್ಲ ಮಹನೀಯರು ನಮ್ಮನ್ನು.
ಇದು ಹೋಗಬೇಕಾದಾಗ ಒಂದು ಪ್ರಸಂಗ. ಅದೇ ನಾರಾಯಣ ದೇವರ ದರ್ಶನ ಮಾಡಿಕೊಂಡು ಪುನಃ ಅದೇ ಬರಬೇಕಾದಾಗ ಮತ್ತೆ ಗಂಗಾ ನದಿ ಅಡ್ಡ ಬಂದಾಗ ಅಲ್ಲೂ ಕೂಡ ಶ್ರೀಮದಾಚಾರ್ಯರು ಹೋಗಬೇಕಾದಾಗ ಅನಾಯಾಸವಾಗಿ ದಾಟಿಸಿದ್ದನ್ನ ಕಂಡಿದ್ದರೂ ಕೂಡ ಮತ್ತೆ ಪುನಃ ಅದನ್ನು ದಾಟಬೇಕಾದಾಗ ಶ್ರೀಮದಾಚಾರ್ಯರ ಮೇಲೆ ಮತ್ತೆ ಕೆಲವು ಜನಕ್ಕೆ ಸಂದೇಹವನ್ನು ಅಲ್ಲೇ ಉಳ್ಕೊಳ್ತಾರೆ. ಅಯ್ಯೋ ದಾಟಬೇಕು, ಬಿದ್ದು ಗಿದ್ದು ಬಿಟ್ರವಲ್ಲ ಯಾತಕ್ಕಪ್ಪ, ಬೇಡವೇ ಬೇಡ, ಹೊಸ ವರಿಣೆ ಬೇಡ, ನಾವು ಇಲ್ಲೇ ಇರ್ತೀವಿ, ನೀವು ಹೋಗಿ ಬರ್ರಿ ಅಂದ್ರು. ಶ್ರೀಮದಾಚಾರ್ಯರು ಕೂಡ ಬಂದಂತಹ ಶಿಷ್ಯರನ್ನ ಕರ್ಕೊಂಡು ನದಿಯನ್ನ ದಾಟುತ್ತಾರೆ. ದಾಟಿ ಆ ಪ್ರದೇಶಕ್ಕೆ ಹೋದ ಮೇಲೆ ಕತ್ತಲಾಗ್ತಾ ಬಂತು. ಇವರಿಗೆ ಹೆದರಿಕೆ ಶುರುವಾಯಿತು. ಈ ನದಿಯ ಈ ದಡದಲ್ಲಿದ್ದು ಆಚಾರ್ಯರ ಸಾಮರ್ಥ್ಯದ ಮೇಲೆ ಅನುಮಾನ ಪಟ್ಟಂತಹ ಅವರು ಕೂತಿದ್ರಲ್ಲ, ಅಯ್ಯೋ ಅವ್ರ ಜೊತೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಗುರುಗಳ ಜೊತೆ ಹೋಗಿದ್ರೆ ಎಂಥ ಅವಕಾಶ ನಾವು ಕಳ್ಕೊಂಡ್ಬಿಟ್ವಿ, ಇಲ್ಲಿದ್ರೆ ಯಾರು ಬಂದು ಏನ್ ಮಾಡ್ತಾರೋ ಗೊತ್ತಾಗ್ತಿಲ್ವಲ್ಲಪ್ಪ ಅಂತ ಹೆದರ್ಕೊಂಡು ಹಾಗೇ ಕೂತಿರ್ತಾರಂತೆ. ಜೀವೋತ್ತಮರಾದಂತಹ ಶ್ರೀಮದ್ ಆಚಾರ್ಯರು ನೋಡ್ರಿ, ಅವರು ಗುರುಗಳನ್ನು ಬಿಟ್ಟರು. ಆದರೆ ಕಾರುಣ್ಯ ಮೂರ್ತಿಗಳಾದಂತಹ ಆನಂದ ತೀರ್ಥರು ಆ ರಾಜನನ್ನ ಭೇಟಿ ಮಾಡಿ ರಾಜಾಜ್ಞೆಯನ್ನು ಹೊರಡಿಸಿ ಅನೇಕ ಜನ ನಾವಿಕರನ್ನ ದೋಣಿಯನ್ನ ಕೊಟ್ಟು ಕಳಿಸ್ತಾರಂತೆ. ಯಾಕೆಂದ್ರೆ ಆ ಬದಿಯಲ್ಲಿ ನನ್ನ ಶಿಷ್ಯರಿದ್ದಾರಪ್ಪ, ಅವ್ರನ್ನ ಕರ್ಕೊಂಡು ಬನ್ರಿ ಅಂತ ಶ್ರೀಮದ್ ಆಚಾರ್ಯರು ಕೊಟ್ಟು ಕಳಿಸ್ತಾರಂತೆ. ಆಗ ಆ ದೋಣಿ ನಡೆಸೋರು ದೋಣಿಯನ್ನ ತಗೊಂಡು ಬಂದು ನದಿಯ ಆ ಕಡೆ ಹೋಗಿ ಅಲ್ಲಿದ್ದಂತಹ ಕೆಲವು ಶಿಷ್ಯರನ್ನ ಮತ್ತೆ ಪುನಃ ಬಂದು ಕರ್ಕೊಂಡು ಬಂದು ಕ್ಷೇಮವಾಗಿ ಶ್ರೀಮದಾಚಾರ್ಯರ ಹತ್ತಿರ ಬಿಡ್ತಾರಂತೆ. ಯಾಕೆ ಪ್ರಸಂಗ ಹೇಳಿದೆ ಅಂದ್ರೆ, ಆಚಾರ್ಯರ ಮೇಲೆ ಅನುಮಾನ ಮಾಡಿ ಅಲ್ಲಿ ಕೂತಿದ್ರಲ್ಲ ನಮ್ಮ ಪ್ರತಿನಿಧಿಗಳು, ಇವತ್ತಿಗೂ ನಮಗೆ ಪೂರ್ಣವಾದ ವಿಶ್ವಾಸವೇ ಇಲ್ಲ. ಶ್ರೀಮದ್ ಆಚಾರ್ಯರ ಗ್ರಂಥವನ್ನ ಅಧ್ಯಯನ ಮಾಡಿದ್ರೆ ಮುಂದೆ ಹೇಗೋಪ್ಪ ಜೀವನ ನಮ್ದು, ತಿನ್ಲಿಕ್ಕೆ ಉಣ್ಲಿಕ್ಕೆ ಏನ್ ಮಾಡ್ಬೇಕು, ಪಾರಾಯಣ ಗ್ರಂಥ ಆಯ್ತು, ಊಟ ತಿಂಡಿಗೆ ಏನಂಗಾರೆ, ಈ ರೀತಿಯಾದ ಅನುಮಾನ. ಇನ್ನು ಕೆಲವರಿಗೆ ಆಚಾರ್ಯ ಹೇಳಿದ್ದೆ ಏನ್ ಸರಿ ಅನ್ನುವ ಅನುಮಾನ, ಎಲ್ಲ ಒಟ್ಟಾರೆ ಎಲ್ಲ ರೀತಿಯ ಅನುಮಾನವನ್ನ ಮಾಡಿಕೊಂಡಂತಹ ಶಿಷ್ಯರ ಸ್ಥಿತಿ ಇವತ್ತು ಆ ಸ್ಥಿತಿ ನಾವು ಈ ಕಡೆ ಕೂತ್ಬಿಟ್ಟಿದೀವಿ, ಆ ಕಡೆ ದಡಕ್ಕೆ ಹೋಗ್ಲೇ ಇಲ್ಲ ನಾವು. ಆದರೆ ನಾವು ಮರೆತ್ವಿ, ನಾವು ಬಿಟ್ವಿ. ಈಗ ತಾನೇ ಆಚಾರ್ಯ ಹೇಳಿದ್ರು, ವಾದಿರಾಜರು ಪ್ರಾರ್ಥನೆ ಮಾಡಬೇಕಾದಾಗ, ಸ್ವಾಮಿ ನಾನ್ ನಿನ್ ಕೈ ಹಿಡ್ಕೊಳ್ಳೋದಲ್ಲ, ನೀ ನನ್ ಕೈ ಹಿಡ್ಕೊಳ್ಬೇಕು. ನಾವು ಗುರುಗಳನ್ನ ಹಿಡ್ಕೊಂಡ್ರೆ ಎಷ್ಟು ಮುಖ್ಯನೋ, ಗುರುಗಳ ನಮ್ಮ ಕೈಯನ್ನ ಹಿಡ್ಕೊಳ್ಳೋದು ಅಷ್ಟೇ ಮುಖ್ಯ. ಮಗು ಯಾವಾಗ ಬೇಕಾದ್ರೂ ತಾಯಿಯನ್ನ ಬಿಡುವ ಚಾನ್ಸಸ್ ಇರುತ್ತೆ, ಆದ್ರೆ ಪ್ರಾಣ ಹೋದ್ರೂ ಕೂಡ ಅಮ್ಮ ಮಗುವಿನ ಕೈ ಬಿಡೋದಿಲ್ಲ. ಹೇಗೋ ಶ್ರೀಮದಾಚಾರ್ಯರು ತಮ್ಮ ಶಿಷ್ಯರ ಕೈಯನ್ನ ಬಿಡ್ಲಿಲ್ಲ, ಅನೇಕ ಜನ ನಾವಿಕರನ್ನ ಕೊಟ್ಟು ಕಳಿಸಿದ್ರು, ಹೋಗಿ ಆ ಶಿಷ್ಯರನ್ನ ಕರ್ಕೊಂಡು ಬನ್ನಿ ಅಂತ. ನಮ್ಮಂತ ಮಂದಮತಿಗಳನ್ನ ಕರ್ಕೊಂಡು ಬರ್ಲಿಕ್ಕೆ ಶ್ರೀಮದಾಚಾರ್ಯರು ಅನೇಕ ನಾವಿಕರು, ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಟೀಕಾಕೃತ್ಪಾದರು, ಶ್ರೀಪಾದರಾಜರು, ವ್ಯಾಸರಾಜರು, ವಾದೀಂದ್ರರು, ವಾದಿರಾಜರು, Sudheendra Tirtharu, ಮಂತ್ರಾಲಯ ಪ್ರಭುಗಳಂತ ಅನೇಕ ನಾವಿಕರನ್ನ ಕೊಟ್ಟು ಕಳಿಸಿ ಅವ್ರನ್ನ ಕರ್ಕೊಂಡು ಬನ್ರಿ ಅಂತ. ಹೀಗಾಗಿ ಈ ಎಲ್ಲ ಮಹಾನುಭಾವರುಗಳು ನಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಂತ ಮಹಾನುಭಾವರು ಯಾರ ಹತ್ರ? ಅವರನ್ನೆಲ್ಲ ಕರ್ಕೊಂಡು ಹೋಗಿ ಶ್ರೀಮದಾಚಾರ್ಯರ ಹತ್ತಿರ ಬಿಟ್ರು. ಹಾಗೆ ನಮ್ಮನ್ನೂ ಕರ್ಕೊಂಡು ಹೋಗಿ ವಾಯುದೇವರ ಹತ್ತಿರ, ಶ್ರೀಮದಾಚಾರ್ಯರ ಹತ್ತಿರ ನಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಂತ ಮಹಾನುಭಾವರುಗಳು ಈ ಎಲ್ಲ ಮಹಾನುಭಾವರು. ಶ್ರೀಮದಾಚಾರ್ಯರ ಹತ್ರ ಕರ್ಕೊಂಡು ಹೋಗ್ಬಿಟ್ರೆ ಆ ಮಹಾನುಭಾವರು ಆ ಯಾತ್ರೆಯನ್ನ ಪೂರ್ಣ ಮುಗಿಸಿದ್ದು ಉಡುಪಿ ಕೃಷ್ಣನ ಹತ್ತಿರ, ದೇವರ ಹತ್ರ ನಮ್ಮನ್ನು ಕರ್ಕೊಂಡು ಹೋಗಿ ಶ್ರೀಮದಾಚಾರ್ಯರು ಬಿಡ್ತಾರೆ. ಅಂದ್ರೆ ನಮಗೋಸ್ಕರ ಜೀವೋತ್ತಮರಾದ ವಾಯುದೇವರಿಂದ ಹೇಳ್ಕೊಂಡು ದೇವಾನುದೇವತೆಗಳು ಮಹಾಮಹಾ ಜ್ಞಾನಿಗಳೆಲ್ಲ ನಮಗೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದು ಅಷ್ಟೆಲ್ಲ ಪವಾಡವನ್ನು ತೋರಿಸುವ ಮುಖಾಂತರ ಅವರ ಮೇಲೆ ನಮಗೆ ರತಿ ಉಂಟಾಗುವಂತೆ, ಅವರ ಗ್ರಂಥಗಳಲ್ಲಿ ಆಸಕ್ತಿ ಉಂಟಾಗುವಂತೆ ಮಾಡಿ, ಅದರಿಂದ ನಮಗೆ ಬುದ್ಧಿ ಕೊಟ್ಟು ಅಧ್ಯಯನವನ್ನು ಮಾಡಿಸಿ, ಅದಕ್ಕೆ ಪುಣ್ಯ ಕೊಟ್ಟು, ಅದಕ್ಕೆ ಜ್ಞಾನ ಕೊಟ್ಟು, ಅದರಿಂದ ನಮ್ಮನ್ನು ಕರ್ಕೊಂಡು ಹೋಗಬೇಕು ಅನ್ನುವಂತಹ ಅನಿವಾರ್ಯತೆ ಅವ್ರಿಗೆ ಏನಿದೆ ಹೇಳ್ರಿ ನೋಡೋಣ. ಏನಿದೆ? ಇಲ್ಲಿಂದ ಏನೋ ಊರಿಗೆ ಹೋಗ್ತಾ ಇದಾರೆ ನಮ್ಮ ಅಪ್ಪ ಅಮ್ಮ, ಕರ್ಕೊಂಡು ಹೋಗಿ ಒಂದ್ ಕಡೆ ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ಬರಬೇಕು ಅಂದ್ರೆ ಆಗಲ್ಲ ಅಂತೀವಿ ನಾವು. ಆಟೋ ಮಾಡ್ಕೊಡ್ತೀವಿ, ನೀವೇ ಹೋಗ್ರಿ ಬೇಕಾರೆ ಅಂತೀವಿ. ಕರ್ಕೊಂಡು ಹೋಗಿ ಬರಲ್ಲ, ಕರ್ಕೊಂಡು ಹೋಗಿ ಬಿಡಲ್ಲ ನಾವು. ನಾಲ್ಕು ಕಿಲೋಮೀಟರ್ ಇರುತ್ತೆ ಅಷ್ಟೇ. ಎಲ್ಲಿ ಸ್ವರ್ಗಲೋಕ, ಎಲ್ಲಿ ಸತ್ಯಲೋಕ, ಅಲ್ಲಿಂದ ಅಂದ ಮಹಾನುಭಾವರುಗಳು ನಮಗೋಸ್ಕರ ಬಂದು ನಮ್ಮನ್ನ ಕರ್ಕೊಂಡು ಹೋಗಬೇಕು ಅಂತಾನೆ ಬಂದಂತ ಮಹಾನುಭಾವರುಗಳು ಬಂದಾಗ ಆ ಸಂದರ್ಭದಲ್ಲಿ ನಾವು ಆ ಕಡೆ ತಲೆನೂ ಹಾಕದೆ, ಗುರುಗಳ ಸ್ಮರಣೆ ಮಾಡದೆ, ಅವರ ಗ್ರಂಥಗಳನ್ನು ಅಧ್ಯಯನ ಮಾಡದೆ ಹಾಗೇ ಕೂತಿದ್ವಿ ಅಂತಂದ್ರೆ ಹೇಗೆ ತಾನೇ ನಮ್ಮ ಉದ್ಧಾರ ಸಾಧ್ಯ ಆಗತ್ತೆ? ಹಾಗೆ ನಮ್ಮ ಮೇಲಿನ ಕಾರುಣ್ಯದಿಂದ ಮಹಾನುಭಾವರು ಬಂದವರು ಇವರೆಲ್ಲರೂ ಕೂಡ ಅವರವರ ಸಾಧನೆ ಗೌಪ್ಯವಾದ ರೀತಿಯಲ್ಲಿ ಅವರು ಮಾಡಿಕೊಳ್ಳುವ ಸಮರ್ಥರಿದ್ದಾರೆ. ಆದರೂ ಬಂದು ಪವಾಡಗಳನ್ನು ತೋರಿಸುವ ಮುಖಾಂತರ ಅವರ ಮೇಲೆ ನಮಗೆ ಆಸಕ್ತಿ ಉಂಟಾಗಬೇಕು. ಕೆಲವು ಮಂದ ಜನರಿಗೆ ಅದು ಅನಿವಾರ್ಯತೆ ಹಾಗಾಗತ್ತೆ. ನಿನ್ನೆ ನೋಡಿದ್ವಿ ಸತ್ಯಬೋಧ ತೀರ್ಥರು ಮಹಾನುಭಾವರು ಒಬ್ಬರು ರಾತ್ರಿ ಹೊತ್ತು ಸೂರ್ಯನನ್ನು ತೋರಿಸ್ತಾರೆ. ಇವತ್ತಿನ ಕಥಾನಾಯಕರಾದಂತಹ Sudheendra Tirtharu ಉಲ್ಟಾ, ಬರೇ ಮಳೆ ಬರ್ಸೋದ್ರಿಂದ ಅವರ ಶಿಷ್ಯನಾಗ್ಲಿಕ್ಕೆ ನಾನು ಸಾಧ್ಯ ಇಲ್ಲ ಅಂತ ಘನಶ್ಯಾಮರು ಹೇಳಿದಾಗ ಮರುದಿವಸ ರಾಮದೇವರ ಪೂಜೆಯನ್ನ ಮಾಡಿ ಮಧ್ಯಾಹ್ನದ ಸಮಯದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಬೆಳಗುತ್ತಿರುವಂತಹ ಸೂರ್ಯನನ್ನ ಕೆಲವು ಗಳಿಗೆ ಮರೆಮಾಚಿ ಮಾಡ್ತಾರಂತೆ Sudheendra Tirtharu. ಏನಿವೆಲ್ಲ ಪ್ರಕೃತಿ ಇದೆ, ಇದು ವಿಲಕ್ಷಣವಾದಂತಹ ಕಾರ್ಯಗಳಿವೆಲ್ಲವೂ ಕೂಡ. ರಾತ್ರಿ ಹೊತ್ತು ಸೂರ್ಯನ್ ತೋರಿಸೋದು ಅಂದ್ರೇನು, ಮಧ್ಯಾಹ್ನದ ಹೊತ್ತು ಸೂರ್ಯನನ್ನ ಕಳೆಯುವಂತೆ ಮಾಡೋದು ಅಂದ್ರೇನು? ಒಬ್ಬ ಮಹಾನ್ ಜ್ಞಾನಿಗಳ ಒಂದೊಂದು ಪವಾಡವನ್ನು ನಾವು ಕೇಳ್ತಾ ಇದ್ರೆ, ಇದೇ Sudheendra Tirtharu ವಿಜೇಂದ್ರ ತೀರ್ಥರನ್ನ ಕೇಳಿದಾಗ ಇವೆಲ್ಲ ಬಂದದ್ದು ಯಾವುದರಿಂದ ಅಂದ್ರೆ ಶ್ರೀಮದಾಚಾರ್ಯರ ಗ್ರಂಥಾವಲೋಕನದಿಂದ ಮಾತ್ರ ಸಾಧ್ಯ ಆಯಿತು ಇವೆಲ್ಲ ಅಂತ ಹೇಳ್ತಾರೆ.
ಹಾಗಾಗಿ ಇದರ ಉದ್ದೇಶ, ಇಂಥ ಪವಾಡಗಳನ್ನು ನಾವು ಹೇಳುವ ಅಥವಾ ಕೇಳುವ ಉದ್ದೇಶ ಏನು ಗೊತ್ತಾ? ಆ ಮಹಾನುಭಾವರ ಮೇಲೆ ವಿಶೇಷವಾದಂತಹ ಆಸಕ್ತಿ ನಮಗೆ ಅವರ ಮೇಲೆ ಮೊದಲು ಉಂಟಾಗಬೇಕು. ಗುರುಗಳಲ್ಲಿ ಮೊದಲು ಪ್ರೀತಿ ಉಂಟಾಗಬೇಕು ನಮಗೆ. ಆ ಪ್ರೀತಿಗೋಸ್ಕರ ಇಂಥ ಪವಾಡಗಳನ್ನು ನಾವು ಕೇಳಬೇಕು. ಅಷ್ಟಕ್ಕೆ ಮಾತ್ರ ಅವರು ಸೀಮಿತ ಅಂತ ತಿಳಿಬೇಡ್ರಿ. ಮೊದಲು ಅಮ್ಮ ಏನೋ ತಿನ್ನಿಸ್ತೀನಿ ಅಂತ ಕರೆಸಿ ಆಮೇಲೆ ಔಷಧಿ ಹಾಕ್ತಾಳಲ್ಲ, ಹಂಗೆ ಈ ಪವಾಡಗಳನ್ನ ತೋರಿಸುವ ಮುಖಾಂತರ ಮೊದಲು ಶ್ರೀಮದ್ ಆಚಾರ್ಯರ ಹತ್ತಿರ ಕರ್ಕೊಂಡು ಬರ್ತಾರೆ. ನಂತರ ಗ್ರಂಥಗಳ ಅಧ್ಯಯನದ ನಂತರದಲ್ಲಿ ಅವರಿಗೆ ಅನುಗ್ರಹವನ್ನು ಮಾಡಿಸ್ತಾರೆ. ಇದು ಎಲ್ಲ ಗುರುಗಳ ಒಟ್ಟು ಅಭಿಪ್ರಾಯ. ಭಗವಂತನ ಸರ್ವೋತ್ತಮತ್ವದ, ವಾಯುದೇವರ ಜೀವೋತ್ತಮತ್ವದ ಪ್ರತಿಪಾದನೆಗಾಗಿ ಬಂದ ಮಹಾನುಭಾವರು ಎಲ್ಲ ಯತಿವರೆಣ್ಯರು, ಎಲ್ಲ ಜ್ಞಾನಿವರೆಣ್ಯರು. ನಮ್ಮ ಕೆಲಸ ಏನು ಅಂತ ಹೇಳಿದರೆ, ಈಗ ತಾನೇ ಆಚಾರ್ಯರು ಹೇಳಿದ್ರು, ದಾರಿ ದಾಟಬೇಕು ಅಂದ್ರೆ ಕುರುಡನ ಕೈಲಿ ಸಾಧ್ಯ ಇಲ್ಲ. ನಾವು ನಿಜವಾಗಲೂ ಕುರುಡರೇ. ಈ ಜ್ಞಾನದ ಹಾದಿಯಲ್ಲಿ, ಮೋಕ್ಷದ ಹಾದಿಯಲ್ಲಿ ನಮ್ಗೇನೂ ಗೊತ್ತಿಲ್ಲ. ನೂರು ವರ್ಷ ಆದ್ರೂ ನಾವು ಹೀಗೇ ಕೂತಿರ್ತೀವಿ. ಮತ್ತೆ ನಮ್ಮನ್ನ ವಾಯುದೇವರ ಹತ್ತಿರ, ದೇವರ ಹತ್ತಿರ ಕರ್ಕೊಂಡು ಹೋಗುವಂತಹ ಮಾರ್ಗದರ್ಶಕರು ಯಾರು ಅಂತ ಕೇಳಿದ್ರೆ ಆಚಾರ್ಯ ಮಧ್ವರ ಪೀಠದಲ್ಲಿ ಬಂದಂತ ಎಲ್ಲ ಮಹಾನುಭಾವರುಗಳು. ಹಾಗಾಗಿ ಮಹಾನುಭಾವರ ಪಾದವನ್ನು ನಾವು ಗಟ್ಟಿಯಾಗಿ ನಾವು ಹಿಡಿಬೇಕು. ಅದರ ಮುಖಾಂತರ ಮಹಾನುಭಾವರು ದೇವರ, ವಾಯುದೇವರ ಅನುಗ್ರಹ ಆಗುವಂತೆ ಮಾಡ್ತಾರೆ ಅಂತ. ಹೀಗೆ Sudheendra Tirtharu ಭಾಗವತಕ್ಕೆ, ಏಕಾದಶ ಸ್ಕಂದಕ್ಕೆ ವ್ಯಾಖ್ಯಾನವನ್ನು ಮಾಡ್ತಾ ಅನೇಕ ವಿಚಾರಗಳನ್ನ ಬಹಳ ಅದ್ಭುತವಾದ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಿ ಅಪರೂಪದ ವಿಚಾರಗಳನ್ನು ತಿಳಿಸಿಕೊಡ್ತಾರೆ. ಸಮಯ ಇಲ್ಲ ಅಂತ ಇಟ್ಕೊಳ್ರಿ. ಹೀಗೆ ಇಂಥ ಜ್ಞಾನದ ದೃಷ್ಟಿಯಿಂದಲೂ ಕೂಡ ಹಗಲು ದೀವಿಟಿಗೆ ಅಂತ ಹೇಳ್ತಾರೆ. ಸೂರ್ಯ ಇರುವ ಸಂದರ್ಭದಲ್ಲಿ ದೀವಿಟಿಗೆಯ ಮುಖಾಂತರ ಅವರನ್ನ ಕರ್ಕೊಂಡು ಹೋಗ್ತಾ ಇದ್ರಂತೆ, ಶ್ವೇತಛತ್ರಗಳ ಮುಖಾಂತರ ಕರ್ಕೊಂಡು ಹೋಗ್ತಿದ್ರಂತೆ. ಇದು ಮಾಧ್ವ ಮತಕ್ಕೆ ಬಂದಂತಹ ಒಂದು ದೊಡ್ಡ ಗೌರವ ಅಂತ ಹೇಳ್ತಾ ಇದ್ರು ಆಗಿನ ಕಾಲದಲ್ಲಿ. ಒಂದು ಸತಿ ಅಲ್ಲ, ಅನೇಕ ಸತಿ ರತ್ನಾಭಿಷೇಕವನ್ನು ಮಾಡಿಸಿಕೊಂಡದ್ದು ಜ್ಞಾನಕ್ಕೆ ಸಂದ ಗೌರವ ಇದು. ಜ್ಞಾನಕ್ಕೆ ಬಂದ ಅವರ ಜ್ಞಾನ ಅಷ್ಟರ ಮಟ್ಟಿಗೆ ಅವರ ಜ್ಞಾನ ಇತ್ತು ಅಂತ. ನಾವು ಭಕ್ತಿಯಲ್ಲಿ ಹೇಳಬೇಕು ಅಂತಿದ್ರೆ ಅವರ ಭಕ್ತಿ ಎಷ್ಟಿತ್ತು ಅಂದ್ರೆ, ಆ ಲಕ್ಷ್ಮೀನಾರಾಯಣ ದೇವರು ಪ್ರತ್ಯಕ್ಷರಾಗಿ ಅನುಗ್ರಹ ಮಾಡ್ತಿದ್ರಂತೆ. ಗರುಡಾರೂಢನಾದಂಥ ಲಕ್ಷ್ಮೀನಾರಾಯಣ ಅವರ ಭಕ್ತಿಗೆ ಮೆಚ್ಚಿ. ಇನ್ನು ವೈರಾಗ್ಯಕ್ಕಂತೂ ಹೇಳೋ ಹಾಗೇ ಇಲ್ಲ. ವೇದಾಂತ ಸಾಮ್ರಾಜ್ಯದ ಪೀಠದಲ್ಲಿ ಕೂತು ಅತ್ಯಂತ ವೈರಾಗ್ಯಶಾಲಿಗಳಾಗಿ ಮಂತ್ರಾಲಯ ಪ್ರಭುಗಳಿಗೂ ಮಾರ್ಗದರ್ಶಕರಾಗುವಂತಹ ಸ್ಥಾನದಲ್ಲಿ ಕೂತಿದ್ದಾರೆ ಅಂತ ಹೇಳಿದರೆ ಅವರ ಜ್ಞಾನದ ಮಟ್ಟ, ಅವರ ಭಕ್ತಿಯ ಮಟ್ಟ, ಅವರ ವೈರಾಗ್ಯದ ಮಟ್ಟವನ್ನು ಹೇಳುವ ಸಾಮರ್ಥ್ಯ ಸರ್ವಾತ್ಮನ ನಮಗಿಲ್ಲ. ಅವರ ಬಗ್ಗೆ ಹೇಳಬೇಕು ಅಂದ್ರೆ ರಾಘವೇಂದ್ರ ತೀರ್ಥರು, ವಾದೀಂದ್ರ ತೀರ್ಥರು ಅಂತ ಮಹಾನುಭಾವರು ಅವರನ್ನು ಸ್ತೋತ್ರ ಮಾಡ್ತಾರೆ. ಇನ್ನೊಂದು ಸುಧೀಂದ್ರ ತೀರ್ಥರ ಬಹಳ ದೊಡ್ಡ ಕೊಡುಗೆ ವೇದಾಂತ ಸಾಮ್ರಾಜ್ಯಕ್ಕೆ ಅನೇಕ ಗ್ರಂಥಗಳನ್ನ ರಚನೆ ಮಾಡಿಕೊಟ್ರು ಅಂತ. ಅದು ಒಂದು ಕಡೆ. ನಿಜವಾದ ಕೊಡುಗೆ ಯಾವುದು ಗೊತ್ತಾ? ಮಂತ್ರಾಲಯ ಪ್ರಭುಗಳನ್ನ ಜಗತ್ತಿಗೆ ಕೊಟ್ರಲ್ಲ, ಅದಕ್ಕಿಂತಲೂ ಇನ್ನೇನು ದೊಡ್ಡ ಕೊಡುಗೆ ಬೇಕ್ರಿ? ಕಲಿಯುಗದ ಕಾಮಧೇನುಗಳು, ಕಲ್ಪವೃಕ್ಷರೂ ಆದಂತಹ ಪರಿಮಳಾದಿ ಗ್ರಂಥಗಳ ಕರ್ತೃಗಳಾದಂತಹ, ಮಠಾತೀತವಾಗಿ ಮತಾತೀತವಾಗಿ ಎಲ್ಲರಿಗೂ ಬೇಕಾಗುವಂತಹ ಗುರುಗಳು ಅಂತ ಹೇಳಿದರೆ ನಮ್ಮ ಮಂತ್ರಾಲಯ ಪ್ರಭುಗಳು. ಅಂಥ ಪ್ರಭುಗಳನ್ನು ಜಗತ್ತಿಗೆ ಕೊಟ್ಟ ಕೀರ್ತಿ Sudheendra Tirtharu.
ವ್ಯಾಸರಾಜರ ಬಗ್ಗೆ ಹೇಳಬೇಕಾದ, ಶ್ರೀಪಾದರಾಜರ ಬಗ್ಗೆ ಹೇಳಬೇಕಾದ, ವ್ಯಾಸರಾಜರನ್ನ ಕೊಟ್ಟ ಕೀರ್ತಿ ಶ್ರೀಪಾದರಾಜರಿಗೆ ಅಂತ ನಾವು ಹೇಗೆ ಹೇಳ್ತೀವೋ ಅದೇ ರೀತಿ ಮಂತ್ರಾಲಯ ಪ್ರಭುಗಳನ್ನ ಕೊಟ್ಟ ಕೀರ್ತಿ ಸುಧೀಂದ್ರ ತೀರ್ಥರದು. ಹಾಗಾಗಿ ಅಂಥ ಸುಧೀಂದ್ರ ತೀರ್ಥರು ಜ್ಞಾನಿಗಳಿಗೆ ಒಡೆಯರು, ಜ್ಞಾನಿಗಳಿಗೆ ಇಂದ್ರರು. ಅಂಥ ಜ್ಞಾನಿವರೇಣ್ಯರಾದಂತಹ ಅವರು ಇದಕ್ಕೆ ವಾಸ ಮಾಡಿಕೊಂಡಿರೋದು ಕೂಡ ನವವೃಂದಾವನದಲ್ಲಿ. ಅದಕ್ಕೆ ನವ ಅಂದರೆ ಒಂಬತ್ತು ಅಂತ ಒಂದರ್ಥ. ನಿಜವಾಗಲೂ ಹೇಳಬೇಕು, ನವ ಅಂದರೆ ಹೊಸ ಹೊಸದಾಗಿ. ಸುಧೀಂದ್ರ ತೀರ್ಥರನ್ನು ನಾವು ಹೊಸ ಹೊಸದಾಗಿ ಅವರನ್ನು ನಾವು ಕಾಣಬೇಕು, ಹೊಸ ಹೊಸದಾಗಿ ಅವರನ್ನು ಸ್ತೋತ್ರ ಮಾಡಬೇಕು. ನಾವು ಯಾವ ರೀತಿಯಾಗಿ ಈ ಒಂದು ವರ್ಷ ನಾವು ಅವರ ಶ್ಲೋಕಗಳ ಮುಖಾಂತರ ಅಥವಾ ಅವರ ಪವಾಡಗಳನ್ನು ಕೇಳುವ ಮುಖಾಂತರ ಅವರ ಆರಾಧನೆ ಮಾಡಿದ್ವಿ ಅಂತಂದ್ರೆ, ಮುಂದಿನ ವರ್ಷ ನವವೃಂದಾವನದ ಯತಿಗಳಾದ ಸುಧೀಂದ್ರ ತೀರ್ಥರ ಆರಾಧನೆ ನವ ಹೊಸ ಹೊಸದಾದ ಅವರ ಮತ್ತೊಂದು ಗ್ರಂಥವನ್ನು ಓದುವ ಮುಖಾಂತರ, ನವಗ್ರಂಥಗಳ ಮುಖಾಂತರ ನವವೃಂದಾವನದ ವಾಸಿಗಳಾದಂತಹ ಸುಧೀಂದ್ರ ತೀರ್ಥರ ಆರಾಧನೆ ಮಾಡಿದಾಗ ಮಾತ್ರ ಆ ಮಹಾನುಭಾವರು ಬಹಳ ಸಂತೋಷ ಪಡ್ತಾರೆ. ಹಾಗಾಗಿ ಅಂಥ ಸುಧೀಂದ್ರ ತೀರ್ಥರ, ಸತ್ಯಬೋಧ ತೀರ್ಥರ, ಸತ್ಯಬೋಧ ತೀರ್ಥರ ಉತ್ತರಾರಾಧನೆ, ವಾದಿರಾಜ ಶ್ರೀಪಾದಂಗಳವರ ಪೂರ್ವಾರಾಧನೆ, ಸುಧೀಂದ್ರ ತೀರ್ಥರ ಮಧ್ಯಾರಾಧನೆ, ಈ ಒಂದು ಮಹಾ ದೊಡ್ಡ ತ್ರಿವೇಣಿ ಸಂಗಮ ಮಹಾಪರ್ವಕಾಲ. ಇಂಥ ಪರ್ವಕಾಲದಲ್ಲಿ ಆ ಸುಧೀಂದ್ರ ತೀರ್ಥರೇ ಆಯ್ಕೆ ಮಾಡಿ ಕೂಡಿಸಿದಂಥ ಮಂತ್ರಾಲಯ ಪ್ರಭುಗಳ ಸನ್ನಿಧಾನದಲ್ಲಿ ಕೂತು ರಾಯರು ನಗ್ತಿರ್ತಾರೆ, ನೀ ಎಲ್ಲಿ ಹೇಳ್ತೀವೋ ನಮ್ಮ ಗುರುಗಳ ಮಹಿಮೆ, ಆದರೂ ಕೂಡ ಏನೋ ಒಂದೆರಡು ಅವರ ಹೆಸರು ಹಿಡಿದು ಕೂತ್ವಲ್ಲ ಅಷ್ಟೇ ಸಾಕು ಅನ್ನುವ ಅಭಿಪ್ರಾಯದಿಂದ ಆ ನಾಲ್ಕು ವಾಕ್ಕುಸುಮಗಳನ್ನು ರಾಯರ ಸನ್ನಿಧಾನದಲ್ಲಿ ಅವರ ಗುರುಗಳಾದ ಸುಧೀಂದ್ರ ತೀರ್ಥರ ಅಂತರ್ಗತನಾದಂತಹ ವಾಯುದೇವರು, ಅವರಂತರ್ಗತನಾದಂಥ ಲಕ್ಷ್ಮೀನಾರಾಯಣ ದೇವರಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣಮಸ್ತು.